ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ಕ್ರಿಯೇಟಿವ್ ರೀಸನಿಂಗ್ ಅಲ್ಲಿ BLOOD RELATION ಸಂಬಂಧಪಟ್ಟಿರ್ತಕ್ಕಂಥ ಈಗಾಗಲೇ ಎರಡು ವಿಡಿಯೋಗಳನ್ನು ತಾವೆಲ್ಲ ನೋಡಿರ್ತೀರಿ. ಯಾರು ನೋಡಿಲ್ಲ, ಟೈಪ್ 1 ಟೈಪ್ 2 ಬರ್ತಕ್ಕಂಥ BLOOD RELATION ಮೊದಲು ನೋಡಿ, ಆಮೇಲೆ ಈ ವೆರೈಟಿ ಮೇಲೆ ಕ್ವಶನ್ಸ್ಗಳನ್ನ ನೀವು ನೋಡ್ಬೋದು. ಟೈಪ್ 3ಗೆ ನಾವೇನ್ ಕರಿತೀವಿ ಅಂದ್ರೆ coded blood relation ಅಂತ ಕರಿತೀವಿ. ಏನ್ ಕರಿತೀವಿ ಇದಕ್ಕೆ? Coded blood relation ಅಂತ ಕರಿತೀವಿ. ಇಂಥ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು ಅಂದ್ರೆ ಫ್ಯಾಮಿಲಿ ಟ್ರೀ ಮಾಡೋದು ನಿಮಗೆ ಗೊತ್ತಾಗಬೇಕು. ಫ್ಯಾಮಿಲಿ ಟ್ರೀ ಅನ್ನ ನಾವೇನ್ ಮಾಡಿದೀವಿ, ಸೆಕೆಂಡ್ ಟೈಪ್ ಪಜಲ್ ರಿಲೇಷನ್ ದಲ್ಲಿ ಹೇಳಿದೀನಿ. ಆಮೇಲೆ ರಿಲೇಷನ್ಸ್ಗಳು ಯಾರಿಗೆ ಏನ್ ಅನ್ಬೇಕು ಅನ್ನೋದು ಕನ್ನಡಕ್ಕಿಂತ ಇಂಗ್ಲಿಷ್ ಅಲ್ಲಿ ನಿಮ್ಗೆ ಏನಾಗಿರ್ಬೇಕು, ಕ್ಲಿಯರ್ ಆಗಿರ್ಬೇಕು. ಸೊ ಇಂಗ್ಲಿಷ್ ಅಲ್ಲಿ ನಿಮಗೆ ಬ್ಲಡ್ ರಿಲೇಷನ್ಗಳನ್ನ ಡಿಫೈನ್ ಮಾಡ್ತಕ್ಕಂಥ ಯಾರಿಗೆ ಏನ್ ಅನ್ಬೇಕು ಅನ್ನೋದು ಗೊತ್ತಿತ್ತು ಅಂತಂದ್ರೆ ನೀವು BLOOD RELATION ಬರುವಂತ ಯಾವುದೇ ಕ್ವಶನ್ಗಳಿಗೂ ಆನ್ಸರ್ ಮಾಡ್ಬೋದು. ಈಗ ನಾವು coded blood relation ದಲ್ಲಿ ಬಂದಿರತಕ್ಕಂಥ ಕ್ವಶನ್ಗಳನ್ನ ನಾನು ಇಲ್ಲಿ ಡಿಸ್ಕಷನ್ ಮಾಡೋಣ. ಕಂಪ್ಲೀಟ್ ಆಗಿರತಕ್ಕಂಥ ರೀಸನಿಂಗ್ ಕೋರ್ಸ್ಗಳು ನಮ್ಮ ಮೊಬೈಲ್ ಆ್ಯಪ್ ಅಲ್ಲಿ ಇದೆ, ಮೊಬೈಲ್ ಆ್ಯಪ್ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಇದೆ. ಸೊ ಕೋರ್ಸ್ ಅನ್ನು ನೀವು ಪರ್ಚೇಸ್ ಮಾಡ್ಬೋದು. ಆಮೇಲೆ ನಮ್ಮ ಮೊಬೈಲ್ ಆ್ಯಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಡ್ರಿ. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂಬರ್ತಕ್ಕಂಥ KAS, police, PSI, banking, SSC, railway ಎಲ್ಲ ಎಕ್ಸಾಮ್ಗಳಿಗೆ ಯೂಸ್ಫುಲ್ ಆಗಿರತಕ್ಕಂಥ ಒಂದು ರೀಸನಿಂಗ್ ಒಂದು ವಿಡಿಯೋಗಳು, ಕೋರ್ಸ್ಗಳು ಇವಾಗಿರ್ತವೆ. ಸೊ ಇದ್ರ ಮೇಲೆ ನಾವು ನೋಡೋದಾದ್ರೆ ಟೈಪ್ 3ಗೆ ಏನಂತ ಕರಿತೀವಿ ಅಂದ್ರೆ ಕೋಡೆಡ್ ರಿಲೇಷನ್ ಅಂತ ಕರಿತೀವಿ. ಇಲ್ಲಿ ಏನು ಡಿಕೋಡಿಂಗ್ ಮಾಡಿರ್ತಾರೆ. A into B means A is father of B, right ರೀ? A plus B means A is wife of B. A divide B means A is daughter of B. A minus B means A is son of B. ಈ ರಿಲೇಷನ್ಸ್ಗಳನ್ನು ಡಿಕೋಡಿಂಗ್ ಮಾಡಿದ್ದನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಕ್ಸ್ಪ್ರೆಷನ್ ಒಳಗ ನಾವು ಅದನ್ನ ಯೂಸ್ ಮಾಡಬೇಕು. ಏನಂತ ಕೇಳ್ರಿ, how is L related to Q in the expression L divide M into O minus Q minus P divide Q ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಏನ್ ಮಾಡಬೇಕು, ಈ ಡಿಕೋಡಿಂಗ್ ಮೇಲೆ ಆನ್ಸರ್ ಕ್ರಿಯೇಟ್ ಮಾಡಬೇಕು. ಸೊ ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡ್ರಿ, ಎಲ್ ಡಿವೈಡ್ ಎಂ ಅಂತ ಇದೆ. ಎಲ್ ಡಿವೈಡ್ ಎಂ ಅಂದ್ರೆ ಅವ್ರು ಏನ್ ಹೇಳಿದ್ದಾರೆ, ಇಲ್ಲಿ ಡಯಾಗ್ರಾಮ್ ಅನ್ನ ಕ್ರಿಯೇಟ್ ಮಾಡಬೇಕು. ಡಿವೈಡ್ ಮೀನ್ಸ್ ಏನದ ಹೇಳ್ರಿ, ಇದನ್ನ ನೋಡ್ರಿ, A is daughter of B ಅಂದ್ರೆ L is daughter of M. L is daughter of M ಅಂದ್ರೆ ಎಮ್ the daughter ಯಾರಾದ್ರು ಎಲ್ ಆದ್ರು, ಎಲ್ ಜನರು ಏನಾಯ್ತು, ಫಿಮೇಲ್ ಆಯ್ತು. ಇಲ್ಲಿ ಮಗಳು ಅಂತ ಹಾಕ್ರಿ, ಡಾಟರ್ ಮಗಳು, L is daughter of M. ಈಗ ಓ ಟು ಎಂ ಅದ್ರ, ಎಂ ಟು ಓ ಅದ ನೋಡ್ರಿ, ಇಂಟು ಅದ. ಇಂಟು ಅಂದ್ರೆ ಏನು, A into B means A is father of B ಅಂದ್ರೆ M is father of O. ನೋಡ್ರಿ, M is father of O ಅಂದ್ರೆ ಎಂ ಇಲ್ಲಿ ಮ್ಯಾಗ್ ಬರ್ದೀವಿ, ಓ ಕೆಳಗೆ ಬರ್ಬೇಕು, ಕೆಳಗಿನಿಂದ ಮ್ಯಾಗ್ ಹೋಗ್ಬೇಕು ಯಾವಾಗ್ಲೂ. ಇಲ್ಲಿ ತಂದೆ ಅದಾರ. ಸೊ ಇದನ್ನ ಏನ್ ಮಾಡೋಣ, ಮೇಲ್ ಮಾಡೋಣ. ಬಟ್ ಓ ಜನರಿಗೆ ಗೊತ್ತಾಗ್ಲಿಲ್ಲ. ನೆಕ್ಸ್ಟ್ ಏನ್ ಹೇಳ್ತಾರ ನೋಡ್ರಿ, ಓ ಟು ಪಿ ಏನದ ನೋಡ್ರಿ, ಮೈನಸ್ ಅದ. ಮೈನಸ್ ಮೀನ್ಸ್ ಏನದ ಹೇಳ್ರಿ, A minus B means A is son of B ಅಂದ್ರೆ O is son of P. O ಯಾರ್ದು ಮಗಳಾದ್ರಿ? ಮಗ ಆದ್ರೆ ಪಿ ನ ಮಗ ಆದ. ಇಲ್ಲಿ ಸನ್ ಅಂತ son. O is son of P. Divide means ಏನದ ನೋಡ್ರಿ. Divide means A is daughter of B ಅಂದ್ರೆ P is daughter of Q. ಮಗಳು ಯಾರು? ಇವರು. ಮತ್ತ ಓ ಪಿ ನ ಮಗನೂ ಹೌದು, ಎಂ ನ ಮಗನೂ ಹೌದು ಅಂತಂದ್ರೆ ಎಂ ಮತ್ತು ಪಿ ಇಬ್ರು ಏನಾದ್ರು ಇವರು ಗಂಡ ಹೆಂಡತಿ ಆದ್ರು. ಈಗ ನೋಡ್ರಿ, ಕ್ಯೂ ನ ಮಗಳು ಯಾರು? ಪಿ. ಅವ್ರ ಗಂಡ ಯಾರು? ಎಂ. ಇವರಿಬ್ರು ಕಪಲ್, ಅವ್ರಿಗಿಬ್ರು ಮಕ್ಕಳದಾರ. ಕ್ವಶನ್ ಏನ್ ಕೇಳ್ಯಾರ ಈಗ ಅವರು? How is L related to Q? ಕ್ಯೂಗೆ L ಏನಾಗುತ್ತಾನೆ? Question ಏನದ ನೋಡ್ರಿ. How is L related to Q ಅಂದ್ರೆ ಕ್ಯೂ ಇಂದ ಎಲ್ ಕಡೆ ಬರ್ಬೇಕು. ಕೆಳಗ್ ಸೆಕೆಂಡ್ ಜನರೇಷನ್ ಬಂತಂದ್ರ ನೋಡ್ರಿ, ಮಗಳ ಮಗ, ಮಗಳ ಮಗಳು, ಮೊಮ್ಮಗಳು. ಮೊಮ್ಮಗಳು ಅಂದ್ರೆ ಆಪ್ಷನ್ ಏನದ ನೋಡ್ರಿ? Grand daughter. Option ಏನದ ಇದು? Grand daughter. How is L related to Q ಅಂತ ಕೇಳ್ಯಾರ. ಕ್ಯೂಗೆ ಎಲ್ ಏನಾಗುತ್ತಾರೆ? ಎಲ್ ಏನಾಗ್ತಾರೆ? ಗ್ರ್ಯಾಂಡ್ ಡಾಟರ್ ಅಂತ ಹೇಳ್ಬೋದು ನೀವು, ಸರಿನಾ? ಸೊ ಹೀಗೆ ಈ ಡೈಗ್ರಾಮ್ ರೆಡಿ ಆಗಿತ್ತು ಅಂದ್ರೆ ನೀವು ಆಸ್ ಪರ್ ಡಿಕೋಡಿಂಗ್ ಪ್ರಕಾರ ನೀವೇನ್ ಮಾಡ್ಬೇಕು? ಈ ಎಕ್ಸ್ಪ್ರೆಷನ್ಗಳನ್ನ ಕನ್ವರ್ಟ್ ಮಾಡ್ಬೇಕು. ಕನ್ವರ್ಟ್ ಮಾಡಿ ಇಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳಿಗೆ ಆನ್ಸರ್ ಮಾಡ್ಬೇಕು, ರೈಟ್ ರೀ? ಆನ್ಸರ್ ಏನಾಯ್ತು ಇದು? Grand daughter. ಅದೇ ಎಲ್ಗೆ ಕ್ಯೂ ಏನಾಗುತ್ತಾರೆ ಅಂದ್ರೆ ಎಲ್ಲನ ತಾಯಿ ಎಂ, ಸಾರಿ, ಎಲ್ಲನ ತಾಯಿ ಪಿ, ಪಿ ನ ತಾಯಿನೂ ಆಗ್ಬೋದು, ತಂದೆನೂ ಆಗ್ಬೋದು. ಯಾಕಂದ್ರೆ ಕ್ಯೂ ಜೆಂಡರ್ ನಮಗೆ ಗೊತ್ತಿಲ್ಲ. ಅಂದ್ರೆ ಏನಾಗ್ಬೋದು? ಅಜ್ಜನೂ ಆಗ್ಬೋದಾಗಿತ್ತು, ಅಜ್ಜಿನೂ ಆಗ್ಬೋದಾಗಿತ್ತು. ಅದಕ್ಕೆ ನೀವು ಅವ್ರು ಕೆನಾಟ್ ಬಿ ಡಿಟರ್ಮೈಂಡ್ ಅಂತ ಹಾಕೋ ಚಾನ್ಸ್ ಇರ್ತದೆ. ಕನ್ಫ್ಯೂಸ್ ಮಾಡ್ಕೊಂಡು ಅವ್ರ ಸಲಾಗಿ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಉಲ್ಟಾ ನೋಡೋರ್ ಸಲಾಗಿ ನೀವು. ಅದಕ್ಕೆ ನೀವು ಯಾವ ಕಡೆಯಿಂದ ಯಾವ ಕಡೆ ಕೇಳ್ಯಾರ, how is L related to Q, to ಏನಿರ್ತಲ್ಲ ಅಲ್ಲಿಂದ ಎರೋ ಮಾರ್ಕ್ ನಿಮ್ದು ಸ್ಟಾರ್ಟ್ ಆಗ್ಬೇಕು, ರೈಟ್ ರೀ? ಈ ತರ ಡಯಾಗ್ರಾಮ್ ಅನ್ನ ಇದನ್ನ ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಅದ ನೋಡ್ರಿ. ಇನ್ನೊಂದು ಕ್ವಶನ್ ಏನದ ನೋಡ್ರಿ. ಇಲ್ಲಿ ಡಿಕೋಡಿಂಗ್ ಅವ್ರು ಕೊಟ್ಟಾರ. ಈಗ ಅವರು ಏನಂತೇಳಿ A into B means A is son of B ಅಂತ ಹಿಂಗೆಲ್ಲ ಕೊಟ್ಟಾರ. ಈಗ ನೀವು ಡೈರೆಕ್ಟ್ ಇದನ್ನೇ ಓದ್ಬಿಡುದು. ಈಗ ಏನಂತ ಹೇಳ್ಯಾರ ಇಲ್ಲಿ? What will come in the place of question mark to establish that Q is mother of N? Q N ನ ತಾಯಿ ಆಗ್ಬೇಕು ಅಂದ್ರೆ ಇಲ್ಲಿ ಕ್ವಶನ್ ಮಾರ್ಕ್ ಬಂದ ಏರಿಯಾದೊಳಗ ಏನ್ ಬರ್ಬೇಕು ಅಂತ ಕೇಳ್ಯಾರ. ಯಾವ ಸಿಂಬಲ್ ಬರ್ಬೇಕು, ಯಾವ ಸೈನ್ ಬರ್ಬೇಕು? ಮೊದಲು ಈ ಡಯಾಗ್ರಾಮ್ಗಳನ್ನ ರೆಡಿ ಮಾಡ್ರಿ. ಎನ್ ಪ್ಲಸ್ ಓ ಅಂದ್ರೆ ಏನದ ಹೇಳ್ರಿ? Plus means A is daughter of B ಅಂದ್ರೆ N is daughter of O. ಓದ್ ಡಾಟರ್ ಯಾರಾದ್ರೂ ಎನ್, ಮಗಳು, ರೈಟ್ ರೀ? ಓ ಮೈನಸ್ ಪಿ ಅಂದ್ರೆ, ಓ ಮೈನಸ್ ಅಂದ್ರೆ ಏನದ ಹೇಳ್ರಿ? Minus means A is father of B ಅಂದ್ರೆ O is father of P. O is father of P ಅಂತಂದ್ರೆ ಈ ಕಡೆ ಬಿಡಿ, ಯಾರ ಫಾದರ್ ಅದಾರ್ರಿ? ಓ ಅದನ್. O is father of B. P. P ಜನರಿಗೆ ಗೊತ್ತಾಗ್ಲಿಲ್ಲ, ಇವರು ಎನ್ ಜನರಿಗೆ ಗೊತ್ತಾಯ್ತು ನಮ್ಗೆ. Okay, then P minus P question mark Q ಏನಾಗ್ಬೇಕಂತ ಯಾರ? Q is mother of N ಆಗ್ಬೇಕಂತ ಹೇಳ್ಯಾರ. Q is mother of N ಆಗ್ಬೇಕಂದ್ರೆ ಕ್ವಶನ್ ಮಾರ್ಕ್ ಬಂದ ಏರಿಯಾದಲ್ಲಿ ಯಾವ ಸೈನ್ ಹಾಕ್ಬೇಕು? ಪ್ಲಸ್ ಹಾಕ್ಬೇಕು, ಇಂಟು ಹಾಕ್ಬೇಕು, ಮೈನಸ್ ಹಾಕ್ಬೇಕು, ಪ್ಲಸ್ ಆರ್ ಇಂಟು ಹಾಕ್ಬೇಕು? ನೋಡ್ರಿ, ಪ್ಲಸ್ ಅಂದ್ರೆ ಇದು ಇವ್ರ ಜೊತೆ ಪೇರ್ ಆಗ್ಬೋದಲ್ಲ. ಮದರ್ ಆಗ್ಬೇಕಂದ್ರೆ ಇವ್ರಿಗೆ ತಾಯಿ ಅಂತ ಯಾವ್ದು ನೋಡ್ರಿ, daughter. P is daughter of A minus A plus B means A is daughter of B ಅಂದ್ರೆ P is daughter of Q ಆಗ್ಬೇಕು. P is daughter of Q ಆಯ್ತಂದ್ರೆ ನೋಡ್ರಿ, ಇದು ಫಿಮೇಲ್ ಆಯ್ತು, ಇಲ್ಲಿ ಕ್ಯೂ ಆಗ್ತದ. ಇವ್ರದ್ದು ಮಗಳ ಹೌದು, ಇವ್ರದ್ದು ಮಗಳಂದ್ರ ಇವ್ರಿಬ್ರು ಕಪಲ್ ಆದ್ರಲ್ರಿ. ಇವ್ರಿಬ್ರು ಕಪಲ್ ಆದ್ರಂದ್ರೆ ಇವ್ರು ಹೆಂಡತಿ ಆಗ್ಬಿಡ್ತಾರೆ. ಇದು ಗಂಡ ಆಗ್ಯದ ಈಗ ಆಲ್ರೆಡಿ. ಇದೇನಾಯ್ತು? ಫಿಮೇಲ್ ಆಯ್ತು. ಅಂದ್ರೆ ಎನ್ನನ ತಾಯಿ ಕ್ಯೂ ಆಗ್ಬೇಕಂದ್ರ ಏನ್ ಬರ್ಬೇಕಿದ್ರಿ? Plus A is daughter of B ಅಂದ್ರೆ P is daughter of Q. ಕ್ಯೂನ daughter P ಅದಾರ ಅಂತ ಬರ್ಬೇಕು. ಕ್ಯೂನ ಡಾಟರ್ ಪಿ ಆಯ್ತಂದ್ರ ಎನ್ಗೆ ಕ್ಯೂ ಏನಾಗ್ತಾರ್ರಿ? ತಾಯಿ ಆಗ್ತಾರೆ. ಅಂದ್ರ ಪ್ಲಸ್ ಮಾರ್ಕ್ ಬರುವಂತದ್ದು ಯಾವ್ದು ನೋಡ್ರಿ, ಪ್ಲಸ್ ಬರ್ಬೋದು. ಇನ್ನೊಂದು ಇಂಟು ಅಂದ್ರೆ ಏನು ನೋಡ್ರಿ, A is son of B ಅಂದ್ರ ಪಿ ಸನ್ ಆಫ್ ಕ್ಯೂನ ಮಗಳು ಪಿ ಅಂದ್ರು ಓಕೆ, ಕ್ಯೂನ ಮಗ ಪಿ ಅಂದ್ರೂ ಓಕೆ. ಇನ್ನೊಂದು ನೋಡ್ರಿ, ಇನ್ನೊಂದು ಎರೋ ಮಾರ್ಕ್ ಹಾಕ್ತೀನಿ ಈಗ. ಕ್ಯೂನ ಮಗ, ಇಲ್ಲಿ ಮಗ ಅಂತ ಬರಿತೀನಿ. ಮಗ ಬರೆದ್ರೂ ಇದು ಮೇಲ್ ಆಗ್ತದೆ, ಮೇಲೂ ಆಗ್ಬೋದು ಫಿಮೇಲು ಆಗ್ಬೋದು, ಇದು ಎರಡೂ ಆಗ್ಲಕ್ ಚಾನ್ಸ್ ಅದ. ಕ್ಯೂನ ಮಗ ಪಿ ಅಂದ್ರೂ ಎನ್ಗೆ ಇವ್ರ ತಾಯಿ ಆಗೇ ಆಗ್ತಾರೆ, ಕ್ಯೂನ ಮಗಳು ಪಿ ಅಂದ್ರೂ ಎನ್ಗೆ ತಾಯಿ ಕ್ಯೂ ಆಗೇ ಆಗ್ತಾರೆ. ಅಂದ್ರೆ ನಮ್ಮ ಆನ್ಸರ್ ಒಮ್ಮೆ ನೀವು ಪ್ಲಸ್ ಹಾಕಕ್ ಹೋಗ್ಬಾರ್ದು. ಭಾಳ ಎಕ್ಸ್ಪರ್ಟ್ ಸ್ಟೂಡೆಂಟ್ ಇದ್ದ ಅಂದ್ರೆ ಇಲ್ಲಿ ರಾಂಗ್ ಹಾಕಿ ಪ್ಲಸ್ ಹಾಕೇ ಬಿಡ್ತಾನ. ಪ್ಲಸ್ನು ಆಗ್ಬೋದು, ಇಂಟುನು ಆಗ್ಬೋದು. ಅದಕ್ಕೆ ಆಪ್ಷನ್ ಏನ್ ಕೊಟ್ರ ನಮಗಲ್ಲಿ? ಐದರ್ ಪ್ಲಸ್ ಆರ್ ಇಂಟು, ಪ್ಲಸ್ನು ಆಗ್ಬೋದು ಅಥವಾ ಇಂಟುನು ಆಗ್ಬೋದು. ಅವಾಗ ಕ್ಯೂ ಮದರ್ ಆಗ್ತಾರ, ಎನ್ದ ಮದರ್ ಯಾರು ಆಗ್ತಾರ? ಕ್ಯೂ ಆಗ್ತಾರೆ. ಕ್ಯೂನ ಮಗಳು ಪಿ ಅಂದ್ರು ಒಂದೇ, ಕ್ಯೂನ ಮಗ ಪಿ ಅಂದ್ರು ಒಂದೇ. ಸೊ ಆನ್ಸರ್ ನಮ್ದು ಆಪ್ಷನ್ ಡಿ, ರೈಟ್ ರೀ? ಸೊ ಈ ತರ ಕ್ವಶನ್ಸ್ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ ನೋಡಿ. ಈ ಕ್ವಶನ್ ಏನ್ ಕೇಳ ನೋಡ್ರಿ, ಇಲ್ಲಿ ಎಕ್ಸ್ಪ್ರೆಷನ್ ಡಿಕೋಡಿಂಗ್ ಮಾಡಿರ್ತಾರೆ ಆಲ್ರೆಡಿ. ಈಗ ಈ question, which of the following means M is niece of R. ಏನಾಗ್ಬೇಕಂತ ಯಾರವರು? ಇದು ಡಿಫ್ರೆಂಟ್ ವೆರೈಟಿ ಕ್ವಶನ್ ಇದು. M is niece of R. Niece ಯಾವಾಗ ಆಗ್ತದೆ ಹೇಳ್ರಿ? ಬ್ರದರ್ ಆರ್ ಸಿಸ್ಟರ್ಸ್ ಡಾಟರ್ ಇದ್ರೆ ನೀಸ್ ಆಗ್ತದೆ. M is niece of R ಅಂದ್ರೆ ಆರ್ನ ಸಹೋದರ ಸಹೋದರಿ ಯಾರೋ ಬ್ರದರ್ ಸರ್ಕಲ್ ಹಾಕ್ಬಿಡೋಣ ಇಲ್ಲಿ, ಅವ್ರ ಮಗಳೇ ಮಾತ್ರ ಯಾರದಾರ? ಎಂ ಅದಾರ.
ಬ್ರದರು ಇರ್ಬೋದು, ಇಲ್ಲ ಅಂದ್ರೆ ಸಿಸ್ಟರು ಇರ್ಬೋದು, ರೈಟ್ ರೀ? ಅವಾಗ ಇದು ಏನಾಗ್ತದೆ? ಎಂ ನೀಸ್ ಆಗ್ತದೆ. ಅಂದ್ರೆ ಆರ್ ಇಂದ ಎಂ ಏನಾಗಿರ್ಬೇಕು? ಒಂದ್ ಜನರೇಷನ್ ಕೆಳಗಿರ್ಬೇಕು. ಎಮ್ದು ಜೆಂಡರ್ ಏನಾಗಿರ್ಬೇಕು? ಮೇಲ್ ಆಗಿರ್ಬೇಕು. ಇಲ್ಲಿ ಏನ್ ಎಕ್ಸ್ಪ್ರೆಷನ್ ಆಗ್ಬೇಕಂತ ಹೇಳಿರ್ತಾರೆ, ಅದಕ್ಕೊಂದು ನೀವು ಮೊದಲು ಏನ್ ಮಾಡ್ಬೇಕು? ಡಯಾಗ್ರಾಮ್ ರೆಡಿ ಮಾಡ್ಕೋಬೇಕು. ಅಂದ್ರೆ ಆರ್ನ ಸಹೋದರ ಅಥವಾ ಸಹೋದರಿಯ ಮಗಳು ಯಾರಾದ್ರೆ ಎಂ ಅದಾರ ಅಂದ್ರೆ ಇದು ನೀಸ್ ಆಗ್ತದೆ. ನೀಸ್ ಆಗ್ಬೇಕಂದ್ರ ಯಾವ್ದ್ರೊಳಗ ಆಪ್ಷನ್ ಒಳಗೆ ಹಂಗ ಆಗ್ತದ ಅಂತ ಕೇಳ್ಯಾರ. ಇಲ್ಲಿ ನಾಲ್ಕು ಚಿತ್ರ ತಕ್ಕೋತ್ ಕೊಡ್ಬೇಕಾಗ್ತದ ನೀವು. ಅದಕ್ಕೆ ಬೆಸ್ಟ್ ಏನಂತಂದ್ರೆ ಇದ್ರಾಗ ಯಾವ ಆಪ್ಷನ್ ರಾಂಗ್ ಅದಾವ ಅದನ್ನ ತೆಗಿಬೇಕು ಮೊದಲು. ನೋಡ್ರಿ, ಮೈನಸ್ ಅಂದ್ರೆ ಏನದ ಹೇಳ್ರಿ? P minus Q means P is brother of Q. ಅಂದ್ರೆ M minus T means M is brother, ಅಂದ್ರೆ ಇದು ಮೇಲ್ ಆಗ್ತದೆ. ನಮಗೆ ಎಂ ಜೆಂಡರ್ ಏನಾಗಿರ್ಬೇಕು? ಫಿಮೇಲ್ ಆಗ್ಬೇಕು. ಇದು ಮೇಲ್ ಆಗಿದೆ ಅಂದ್ರೆ ಇದು ಆಪ್ಷನ್ ರಾಂಗ್ ಆಯ್ತು. ಪೂರ್ತಿನ ಬಿಡಿಸೋ ಅವಶ್ಯಕತೆ ಇಲ್ಲ, ಆಪ್ಷನ್ ರಾಂಗ್ ಮಾಡಿದೀವಿ ನಾವು. ಇಲ್ಲಿ ಮೈನಸ್ ಅಂದ್ರೆ ಏನಂತ ನೋಡ್ರಿ, M minus K means P is brother of Q means M is brother of K. ಇಲ್ಲಿ ಎಂ ಜೆಂಡರ್ ಏನಾಯ್ತು? ಮೇಲ್ ಆಯ್ತು. ಇದನ್ನು ಆಪ್ಷನ್ ರಾಂಗ್ ಆಯ್ತು. ಇಲ್ಲಿ ನೋಡ್ರಿ, ಎಂ ಎಂ ಮೈನಸ್ ಕೆ, ಇಲ್ಲಿ ಎಂ ಜೆಂಡರ್ ಏನಾಗ್ತದ? ಮೇಲೆ ಆಗ್ತದೆ. ಇದನ್ನು ಆಪ್ಷನ್ ರಾಂಗ್ ಆಯ್ತು. ಆದ್ರೆ ಡಿ ಆಗ್ಬೇಕು, ಇಲ್ಲಿ ನನ್ ಆಫ್ these ಆಗ್ಬೇಕು. ಕ್ವಶನ್ ಹಾಕ್ಯಾರ M is niece of R ಬರ್ಬೇಕಂದ್ರ ಮೊದಲು ಎಂ ಜೆಂಡರ್ ಮೇಲ್ ಫಿಮೇಲ್ ಬರ್ತಲ್ಲ ನೋಡ್ರಿ, ಪ್ಲಸ್ ಅದು ಪ್ಲಸ್ ಮೀನ್ಸ್ ಏನ್ರಿ? P is sister of Q ಅಂದ್ರೆ M is sister of K, equal generation ಇದು. M is sister of K. R plus T ಅಂತಂದ್ರೆ ನೋಡ್ರಿ, ಆರ್ ಪ್ಲಸ್ ಟಿ ಅಂದ್ರೆ P is sister of Q ಅಂದ್ರೆ R is sister of T. ಇದು ಈಕ್ವಲ್ ಜನರೇಷನ್. ಬ್ರದರ್ ಸಿಸ್ಟರ್ ಬಂದ್ರೆ ಈಕ್ವಲ್ ಜನರೇಷನ್, ರೈಟ್ ರೀ? ಡಿವೈಡ್ ಮೀನ್ಸ್ ಏನು ನೋಡ್ರಿ, P is father of Q ಅಂದ್ರೆ T is father of M. T is father of M ಅಂದ್ರೆ ಒಂದ್ ಜನರೇಷನ್ ಮ್ಯಾಗ ಹೋಯ್ತು. ಎಮ್ಮನ ತಂದೆ ಟಿ ಆದ್ರು, ಟಿ ನ ಸಹೋದರಿ ಯಾರಾದ್ರು ಆರ್ ಆದ್ರು. ಅಂದ್ರೆ ಆರ್ ನ ಬ್ರದರ್ ಯಾರ್ರಿ? ಟಿ. ಅವ್ರದ್ದು ಡಾಟರ್ ಯಾರು? ಎಂ ಆದ. ಈಗ ಇವ್ರಿಗೆ ಇವ್ರು ಏನಾಗ್ತಾರ? ನೀಸ್ ಆಗ್ತಾರ. ಹಿಂಗ್ ಬರೆದ್ ಮಾಡೋಕ್ಕಿಂತ ಇಲ್ಲೇ ಆಪ್ಷನ್ಗಳನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು ನೀವು, ಯಾವ್ದು ರೈಟ್ ರಾಂಗ್ ಅಂತೇಳಿ. ಆಪ್ಷನ್ ಡಿ ನಮ್ದು ಏನಾಗ್ತದೆ? ರೈಟ್ ಆನ್ಸರ್ ಆಗ್ತದೆ, ರೈಟ್ ರೀ? ಇಲ್ಲಿ ಏನ್ ಎಕ್ಸ್ಪ್ರೆಷನ್ ಹೇಳಿರ್ತಾರ ಅದು ಮೊದಲು ರೆಡಿ ಮಾಡ್ಕೋಬೇಕು. ಆ ಜನರೇಷನ್ ಬರುವಂಗ ಎಲಿಮಿನೇಟ್ ಮಾಡ್ಬೇಕು ಆಪ್ಷನ್ಗಳನ್ನ. ಆಪ್ಷನ್ ಎಲಿಮಿನೇಟ್ ಮಾಡಿ ನೀವು ಆನ್ಸರ್ ಮಾಡಬೇಕು. ಇದು RRB NTPC, RRB JE, ಆಮೇಲೆ ಗ್ರೂಪ್ ಡಿ, ರೈಲ್ವೆ, SSC ಎಲ್ಲ ಎಕ್ಸಾಮ್ಗಳಿಗೆ ಇದ್ರ ಮ್ಯಾಗ ಕ್ವಶನ್ ಬರ್ತದೆ. ಬ್ಯಾಂಕ್ ಎಕ್ಸಾಮ್ ಮೇನ್ಸ್ ಒಳಗೆ 5 ಮಾರ್ಕ್ಸಿನ ಕ್ವಶನ್ ಇರ್ತದೆ. ಇನ್ನೂ ಜಾಸ್ತಿ ಇರ್ತದೆ, ಟಫ್ ಇರ್ತದೆ ಇದು, ಇನ್ನೂ ಸ್ವಲ್ಪ ದೊಡ್ಡದಿರ್ತದೆ ಬ್ಯಾಂಕಿಂಗ್ ಒಳಗೆ. ಬಟ್ ನಮಗೆ ಈ ರಿಲೇಷನ್ ಬಿಡಿಸೋ ಮೆಥಡ್ ಗೊತ್ತಿತ್ತಂದ್ರೆ ಎಂತ ಬೇಕಂತ ಕ್ವಶನ್ ಇದ್ರು ನಾವು ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡೋಣ. ಇಲ್ಲೇನು ಹೇಳ್ಯಾರ ನೋಡ್ರಿ, how is T related to S? How is How is T related to S in the expression T into R plus V divide S? ಈಗ ನೀವು ಇದನ್ನ ಓದ್ಕೋತ ಕೊಡ್ಬೇಡಿ, ಡೈರೆಕ್ಟ್ ಇದ್ರೆ ನೋಡ್ರಿ. ಟಿ ಇಂಟು ಆರ್, ಇಂಟು ಅಂದ್ರೆ ಏನ್ ಹೇಳ್ರಿ? P sister of Q, T into R, T sister of R, triangle, T sister of R. Next plus means ಏನದ ನೋಡ್ರಿ. Plus means P is brother of Q ಅಂದ್ರೆ R is brother of V, R is brother of V. ಇಲ್ಲಿ ವಿ ಬರುತ್ತೆ. Who is brother? R is brother, right? R is brother of V. Divide ಅಂದ್ರೆ ಏನದ ನೋಡ್ರಿ. Divide means P is son of Q ಅಂದ್ರ V is son of S. ಇವ ಎಸ್ ಸನ್ ಅದ ನೋಡ್ರಿ. ಎಸ್ ಅನ್ ಮಗ, ಅವ್ರ ಬ್ರದರ್ ಇವರು, ಅವ್ರ ಸಿಸ್ಟರ್ ಇಷ್ಟು. ಎಸ್ ಎಷ್ಟು ಮಂದಿ ಮಕ್ಳು ಅದಾರ? ಮೂರು ಜನ ಮಕ್ಳು ಅದಾರ. ಕ್ವಶನ್ ಏನ್ ಕೇಳ್ಯಾರ ನೋಡ್ರಿ. ಟಿ ಯು ಎಸ್ಗೆ ಹೇಗೆ ಸಂಬಂಧ ಹೊಂದಿದ್ದಾರೆ? ಟಿ ಯು ಎಸ್ಗೆ ಏನಾಗುತ್ತಾರೆ ಅಂದ್ರೆ ಹಿಂಗ್ ಬರ್ಬೇಕು. ಎಸ್ಗೆ ಏನಾಗ್ತಾರ್ರಿ? ಮಗಳು. ಏನಾಗ್ತಾರೆ ಇದ್ರಿ? ಮಗಳು. ಟಿ ಯು ಎಸ್ಗೆ ಏನಾಗುತ್ತಾರೆ? How is T related to S? S is S daughter is T. Option daughter ಅದನ್ನ ನೋಡಿದ್ರಾಗ ಇಲ್ಲ. ಅದಕ್ಕೆ ನಿಮ್ಮ ಆಪ್ಷನ್ ಏನಾಯ್ತಲ್ಲಿ? None of these. Clear ಆಯ್ತಲ್ರಿ? ಈ ತರ ನೀವು ಕೋಡೆಡ್ ರಿಲೇಷನ್ಗಳನ್ನ ಸೆಕೆಂಡ್ ಟೈಪ್ ಈ ಡಯಾಗ್ರಾಮ್ ತೆಗಿ ಮೆಥಡ್ ಗೊತ್ತಿತ್ತು ಅಂತಂದ್ರೆ ನೀವು ಇಂಥ ಕ್ವಶನ್ಗಳಿಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು, ರೈಟ್ ರೀ? ಇದ್ರ ಮೇಲೆ ಸಾಕಷ್ಟು ಕ್ವಶನ್ಗಳು ನಾನೇ ಬರೆದಿರ್ತಕ್ಕಂಥ ಕನ್ನಡ ಮಾಧ್ಯಮದ ಪುಸ್ತಕಗಳಿದಾವೆ. ಇದರಲ್ಲಿ ಎಲ್ಲ ಎಕ್ಸಾಂಪಲ್ಗಳನ್ನ ಪ್ರೀವಿಯಸ್ ಇಯರ್ ಕ್ವಶನ್ ಡಿಸ್ಕಷನ್ ಮಾಡಿದ್ದೀನಿ. ಯಾರಿಗೆ ಈ ಪುಸ್ತಕಗಳು ಬೇಕು, ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಫೋನ್ ಮಾಡಿ ನೀವು ಪುಸ್ತಕಗಳನ್ನು ತರಿಸ್ಕೋಬಹುದು. ಮತ್ತು ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿಯೂ ಸಹ ಈ ಪುಸ್ತಕ ಸಿಗ್ತದೆ. ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ, ಕ್ರಿಯೇಟಿವ್ ಸಾಮಾನ್ಯ ಗಣಿತ ಅಂತ ಹೇಳಿ, ರೈಟ್ ರೀ? ಇನ್ನೊಂದು ಕ್ವಶನ್ ಅದ ನೋಡ್ರಿ. ಏನ್ ಕೇಳ್ಯಾರ? In the expression T into R into V, T U ಎಸ್ಗೆ ಏನಾಗುತ್ತಾರೆ? ಸೇಮ್ ಇದೇ ಕ್ವಶನ್ ಅಂತ. ಇಲ್ಲ, ಕಂಡೀಷನ್ ಬೇರೆ ಅದ. ಕಂಡೀಷನ್ ಬೇರೆ ಕೊಟ್ಟು ಕ್ವಶನ್ ಇದೆ ಕೇಳ್ಯಾರ. ಟಿ ಇಂಟು ಆರ್ ಏನ್ ಕಂಡೀಷನ್ ಅದ ನೋಡ್ರಿ. ಇಂಟು ಮೀನ್ಸ್ ಏನ್ ಕೊಟ್ರೆ ಇಲ್ಲಿ? P is wife of Q ಅಂದ್ರೆ T is wife of R. Wife ಅಂದ್ರ ಇದು ಟಬಲ್ಗಿರಿ ಆಯ್ತಲ್ರಿ, ಇಲ್ಲಿ ವೈಫ್ ಅಂತ ಹಾಕ್. T is wife of R. Divide means ಏನದ ನೋಡ್ರಿ, ಇಲ್ಲಿ ಕೊಟ್ರ. Divide means P is father of Q ಅಂದ್ರೆ R is father of V, R is father of V.
Father. V into S, into means ಏನದ ನೋಡ್ರಿ. P is wife of Q ಅಂದ್ರೆ V is wife of S. ಇವರು ವೈಫ್ ಅದಾರ ಯಾರಿಗೆ? ಎಸ್. ಎಸ್ ಏನಾದ್ರು ಮೇಲ್ ಆದ್ರು ಇಲ್ಲಿ ವೈಫ್ ಅಂತ ಹಾಕೊಂಡು ಇಷ್ಟ ಆಯ್ತು. ಇವರಿಬ್ರು ಕಪಲ್ ಅದಾರ, ಇವರಿಬ್ರು ಕಪಲ್ ಅದಾರ. ಕ್ವಶನ್ ಏನ್ ಕ್ಯಾರ ಹೇಳ್ರಿ? ಅಭಿವ್ಯಕ್ತಿಯಲ್ಲಿ ಟಿ ಯು ಎಸ್ಗೆ ಹೇಗೆ ಸಂಬಂಧ ಹೊಂದಿದ್ದಾರೆ? How is T related to S? ಎಸ್ಗೆ ಟಿ ಏನಾಗ್ತಾರೆ ನೋಡ್ರಿ. ಹಿಂಗ ಹೋಗ್ಬೇಕಿದು. ಎಸ್ನ ಹೆಂಡತಿ ಯಾರು? ವಿ. ಹೆಂಡತಿಯ ತಾಯಿ ಯಾರು? ಟಿ. ಅಂದ್ರೆ ಏನಾಯ್ತು? ಇವರು ಅತ್ತೆ, ಹೆಣ್ಣು ಕೊಟ್ಟ ಅತ್ತೆ, ರೈಟ್ ರೀ? Mother in law. How is T U ಎಸ್ಗೆ ಹೇಗೆ ಸಂಬಂಧ ಹೊಂದಿದ್ದಾರೆ? How is T related to S? Option ಯಾವ್ದ್ರಿ ಇಲ್ಲಿ? ಅತ್ತೆ ಆಪ್ಷನ್ ಯಾವುದು ಇಲ್ಲ. ಅದಕ್ಕೆ ನಿಮ್ಮ ಆನ್ಸರ್ ಏನಾಗ್ತದೆ ಇಲ್ಲಿ? ನನ್ ಆಫ್ these ಅಂತ ಹೇಳ್ಬೋದು ನೀವು, ರೈಟ್ ರೀ? ಓಕೆ, ಇನ್ನೊಂದು ಕ್ವಶನ್ ನೋಡೋಣ. ಇಲ್ಲಿ ಇಲ್ಲೇನು ಕೇಳಿದಾರೆ ನೋಡ್ರಿ. ಇಲ್ಲಿ ಡಿಕೋಡಿಂಗ್ ಮಾಡ್ಯಾರ. ಈಗ ಇದ್ರಾಗ ಎಕ್ಸ್ಪ್ರೆಷನ್ ಏನ್ ಹೇಳ್ತಾರೆ ನೋಡ್ರಿ. In H plus L, H plus I divide L, how is L related to H? ಇಷ್ಟೇ ಕೇಳ್ಯಾರ ಈಗ ಅವ್ರು. ಎಚ್ ಐ ನೋಡೋದು, I to L ನೋಡೋದು. ಡಿವೈಡ್ ಏನ್ ಹೇಳ್ಯಾರ್ರಿ? ಪ್ಲಸ್ ಅಂತ ಹೇಳ್ಯಾರ. ಪ್ಲಸ್ ಮೀನ್ಸ್ ಏನದ ಹೇಳ್ರಿ? P is son of Q ಅಂದ್ರೆ H is son of I, H is son of I. I divide L ಅಂದ್ರೆ ಡಿವೈಡ್ ಮೀನ್ಸ್ ಇದನ್ನ ಹಾಕೊಂಡ್ರು P sister of Q, sorry divide ಇದಲ್ರಿ, ಅಲ್ಲಿ ಐತ್ರಿ ಇದು ಎಡಿಟ್ ಒಳಗೆ ಇಲ್ಲಿ ಹೋಗ್ಯದ. ಪಿ ಡಿವೈಡ್ ಕ್ಯೂ ಹಿಂಗದ್ರಿ ಇದು. ಪಿ ಡಿವೈಡ್ ಕ್ಯೂ ಇಲ್ಲದ. P divide Q means P is father of Q. So ಆ ಕಡೆ ಹೋಗ್ಯದ ನೋಡ್ರಿ. P is father of Q ಅಂದ್ರೆ I is father of L. ಎಲ್ದು father ಯಾರದಾರ? I ಅದನ. ಎಲ್ ಜನರಿಗೆ ಗೊತ್ತಾಗ್ಲಿಲ್ಲ, ಬಟ್ ಎಚ್ ಎನ್ ಜನರಿಗೆ ಗೊತ್ತಾಗ್ಯದ. ಕ್ವಶನ್ ಏನ್ ಕೇಳ್ಯಾರ? How is L related to H? ಎಚ್ಗೆ L ಏನಾಗುತ್ತಾರೆ? ಎಚ್ಗೆ ಎಲ್ ಏನಾಗುತ್ತಾರೆ? ಎಚ್ ಏನಾಗ್ತಾರೆ ಅಂತಲ್ಲ, ಎಲ್ ಏನಾಗ್ತಾರೆ? ಎಲ್ ಜನರಿಗೆ ಗೊತ್ತದ ನೋಡ್ರಿ, ಇಲ್ಲ ಗೊತ್ತಿಲ್ಲ. ಬಟ್ ಇವ್ರಿಬ್ರು ಯಾರ ಮಕ್ಳು? ಇವರು ಐದ ಮಕ್ಕಳು ಅಂತಂದ್ರೆ ಎಚ್ಗೆ ಎಲ್ ಏನಾಗ್ಬೋದು? ಬ್ರದರು ಆಗ್ಬೋದು, ಇಲ್ಲಾಂದ್ರೆ ಸಿಸ್ಟರು ಆಗ್ಬೋದು. ಆಪ್ಷನ್ ನೋಡ್ರಿ, ಬ್ರದರು ಅದ, ಸಿಸ್ಟರು ಅದ. ಇನ್ನೊಂದು ಆಪ್ಷನ್ ಏನದ? ಬ್ರದರ್ ಆರ್ ಸಿಸ್ಟರ್ ಅಂತದ. ಬ್ರದರ್ ಆರ್ ಸಿಸ್ಟರ್ ಅಂದ್ರೆ ನಿಮ್ಮ ಆನ್ಸರ್ ಏನಾಯ್ತು ಇಲ್ಲಿ? ಬ್ರದರ್ ಆರ್ ಸಿಸ್ಟರ್ ಅಂತೇಳಿ ನೀವು ಅದನ್ನ ಟಿಕ್ ಮಾಡ್ಬೇಕು, ಸರಿನಾ? ಓಕೆ, ನೆಕ್ಸ್ಟ್ ಇನ್ನೊಂದು ವೆರೈಟಿ ಆಫ್ ಕ್ವಶನ್ ಇದೆ ನೋಡ್ರಿ. ಈ question, which of the following represents S is mother of T? ಅದೇ ಡಿಕೋಡಿಂಗ್ ಮೇಲೆ ಈ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು ನೀವು, ಇದನ್ನ ಮಾಡ್ಬೋದು, ರೈಟ್ ರೀ? ಸೊ ಈಗ blood relation ಮೇಲೆ ಬರ್ತಕ್ಕಂಥ ನೆಕ್ಸ್ಟ್ ಟೈಪ್, ಲೆವೆಲ್ ಹೈ ಇರ್ತಕ್ಕಂಥ ಟೈಪು, ಫ್ಯಾಮಿಲಿ ಬೇಸ್ಡ್ ಪಜಲ್ ಕ್ವಶನ್ಗಳನ್ನ ನೆಕ್ಸ್ಟ್ ಟೈಪ್ ಅಲ್ಲಿ ನಾನು ಡಿಸ್ಕಷನ್ ಮಾಡ್ತೀನಿ. ಟೋಟಲ್ 4 ಟೈಪ್ಸ್ blood relation ದಲ್ಲಿ ಬರ್ತದೆ. ಇದು ಬ್ಯಾಂಕಿಂಗ್ ಅದರ್ಸ್ ಎಕ್ಸಾಮ್ಗಳಿಗೆ ಇದು ಯೂಸ್ಫುಲ್ ಇದೆ. ಈ ಫಸ್ಟ್, ಸೆಕೆಂಡ್, ಥರ್ಡ್ ಟೈಪ್ ಮಾತ್ರ ಮುಂಬರ್ತಕ್ಕಂಥ ಎಲ್ಲ ನೇಮಕಾತಿ ಪರೀಕ್ಷೆಗಳಿಗೂ ಬಹಳಷ್ಟು ಯೂಸ್ಫುಲ್ ಇದೆ. ಅದನ್ನು ತಪ್ಪದೆ ಎಲ್ಲ 3 ವಿಡಿಯೋಗಳನ್ನು ನೋಡಿ, ನಮ್ಮ ಬುಕ್ಸ್ ಅನ್ನು ರೆಫರ್ ಮಾಡಿ. ಎಲ್ಲ ಎಕ್ಸಾಮ್ಗಳ online test, central government online test ನಮ್ಮ ಮೊಬೈಲ್ ಆ್ಯಪ್ ಅಲ್ಲಿ ಕನ್ನಡ ಮೀಡಿಯಂದಲ್ಲಿ ನೀವು ಬರಿಬಹುದು. ಅದರ ಕಂಪ್ಲೀಟ್ ಡೆಮೋವನ್ನು ನಾನು ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಮಾಡಿದ್ದೀನಿ, ಯೂಟ್ಯೂಬ್ ನೋಡ್ರಿ. ನಮ್ಮ Telegramದಲ್ಲಿ ಕ್ವಶನ್ ಹಾಕಿ ಡೈಲಿ ನಾವು PDF ಗಳನ್ನು ಹಾಕ್ತಿರ್ತೀವಿ, Telegramಕ್ಕೆ ಜಾಯ್ನ್ ಆಗಿ. ನಮ್ಮ ಎಲ್ಲ Social media groups ಲಿಂಕ್ಸ್ಗಳದಾವು, WhatsApp group link ಇದೆ, ಗ್ರೂಪ್ ಅಲ್ಲಿ ಜಾಯ್ನ್ ಆಗ್ರಿ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಇತರೆ ಸ್ನೇಹಿತರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ. Thank you.